ಷೇರು ಮರುಖರೀದಿ ಆದಾಯಕ್ಕೂ ಟ್ಯಾಕ್ಸ್.
ನೀವು ಶೇರ್ ಮಾರ್ಕೆಟ್ ಮೇಲೆ ಹೂಡಿಕೆ ಮಾಡೋರಾಗಿದ್ರೆ ಅಥವಾ ಶೇರ್ಗಳನ್ನ ಖರೀದಿ ಮಾಡೋರಾಗಿದ್ರೆ ನಿಮಗೆ ಇದೊಂದು ಬಿಗ್ ಅಲರ್ಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅಕ್ಟೋಬರ್ 1ರಿಂದ ಶೇರ್ ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ತೆರಿಗೆ ನಿಯಮಗಳಲ್ಲಿ ಮಹತ್ವದ ಬದಲಾವಣೆ ಬಂದಿದೆ. ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರ ಷೇರುಗಳ ಬೈಬ್ಯಾಕ್ ಮೇಲೆ ವಿಧಿಸುವಂತಹ ತೆರಿಗೆ ವಿಧಾನದಲ್ಲಿ ಬದಲಾವಣೆ ತಂದಿದೆ. ಹಾಗಿದ್ರೆ ಏನಿದು ಹೊಸ ನಿಯಮ? ಇದು ಷೇರುದಾರರ ಮೇಲೆ ಹೇಗೆಲ್ಲ ಪರಿಣಾಮ ಬೀರುತ್ತೆ, ಷೇರು ಖರೀದಿಸುವವರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಈ ಎಲ್ಲ ವಿವರ ಈ ಒಂದು ವಿಡಿಯೋದಲ್ಲಿದೆ. ಇತ್ತೀಚೆಗೆ ಷೇರುಗಳ ಮೇಲೆ ಹೂಡಿಕೆ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಹಾಗೇನೆ ಕೇಂದ್ರ ಸರ್ಕಾರ ಶೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ನಿಯಮಗಳಲ್ಲಿ ಆಗಾಗ್ಗೆ ಬದಲಾವಣೆಗಳನ್ನ ತರ್ತಾನೆ ಇದೆ. ಈಗಲೂ ಕೂಡ ಇಂತಹದ್ದೊಂದು ಮಹತ್ವದ ಬದಲಾವಣೆಯನ್ನ ತಂದಿದೆ. ಏನಪ್ಪಾ ಅಂದ್ರೆ, ಈ ಷೇರುಗಳ ಬೈಬ್ಯಾಕ್ ಅಂತ ಏನ್ ಹೇಳ್ತೀವಿ, ಷೇರುಗಳ ಬೈಬ್ಯಾಕ್ ನಿಂದ ಬಂದಂತಹ ಆದಾಯದ ಮೇಲೆ ತೆರಿಗೆಯನ್ನ ವಿಧಿಸಬೇಕಾಗಿರುತ್ತೆ. ಆದ್ರೆ ಈ ತೆರಿಗೆಯ ನಿಯಮಗಳಲ್ಲಿ ಈಗ ಬದಲಾವಣೆಯನ್ನ ತಂದಿದೆ. ಇಷ್ಟು ದಿನ ತೆರಿಗೆಯನ್ನ ಈ ಬೈಬ್ಯಾಕ್ ನಿಂದ ಬಂದಂತಹ ಆದಾಯಕ್ಕೆ ತೆರಿಗೆಯನ್ನ ಕಂಪನಿಗಳೇ ಪಾವತಿ ಮಾಡ್ತಾ ಇದ್ವು. ಆದ್ರೆ ಈಗ ಷೇರುದಾರರೇ ತೆರಿಗೆಯನ್ನ ಪಾವತಿ ಮಾಡಬೇಕಾಗಿದೆ. ಹಾಗಿದ್ರೆ ಹೊಸ ತೆರಿಗೆ ಪದ್ಧತಿ ಷೇರುದಾರರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಇದು ಹೊಸ ತೆರಿಗೆ ಪದ್ಧತಿಯಿಂದ ಷೇರುದಾರರಿಗೆ ತೆರಿಗೆಯ ಹೊರೆ ಹೆಚ್ಚಾಗತ್ತೆ. ಹೇಗಪ್ಪ ಅಂದ್ರೆ, ನೀವು 100 ರೂಪಾಯಿ ಕೊಟ್ಟು ಒಂದು ಶೇರನ್ನ ಖರೀದಿ ಮಾಡಿರ್ತೀರಾ, ಅದೇ ಶೇರನ್ನ ಸ್ವಲ್ಪ ದಿನದ ನಂತರ ಕಂಪನಿ ಮತ್ತೆ ಬೈಬ್ಯಾಕ್ ಮಾಡುತ್ತೆ, 150 ರೂಪಾಯಿಗೆ ಬೈಬ್ಯಾಕ್ ಮಾಡುತ್ತೆ ಅಂತ ಇಟ್ಕೊಳ್ಳೋಣ. ಆಗ ನಿಮಗೆ 50 ರೂಪಾಯಿ ಲಾಭ ಬರುತ್ತೆ. ಸೊ ಈ ಮೊದಲಿದ್ದಂತಹ ನಿಯಮದ ಪ್ರಕಾರ 50 ರೂಪಾಯಿಗೆ 20% ತೆರಿಗೆಯನ್ನ ಕಂಪನಿನೇ ಪಾವತಿ ಮಾಡ್ತಾ ಇತ್ತು. ಆದ್ರೆ ಅಕ್ಟೋಬರ್ 1ರಿಂದ ನಿಯಮ ಬದಲಾಗಿದ್ದು, ಈ 50 ರೂಪಾಯಿ ಲಾಭಕ್ಕೆ ಷೇರುದಾರರೇ ತೆರಿಗೆಯನ್ನ ಪಾವತಿ ಮಾಡಬೇಕು. ಹಾಗಿದ್ರೆ ಎಷ್ಟು ಪಾವತಿ ಮಾಡಬೇಕು ಅಂತ ಹೇಳೋದಾದ್ರೆ, ನೀವು ಯಾವ ತೆರಿಗೆ ಸ್ಲ್ಯಾಬಿಗೆ ಒಳಪಡ್ತೀರೋ ಆ ತೆರಿಗೆ ಸ್ಲ್ಯಾಬ್ಗೆ ಆಧಾರವಾಗಿ ನೀವು ತೆರಿಗೆಯನ್ನ ಪಾವತಿ ಮಾಡಬೇಕು. ಇದರಿಂದ ಏನಾಗುತ್ತೆ, ಷೇರುದಾರರಿಗೆ ತೆರಿಗೆ ಹೊರೆ ಹೆಚ್ಚಾಗತ್ತೆ.
ಷೇರುದಾರರ ಮೇಲೆ ಏನೆಲ್ಲ ಪರಿಣಾಮ?
ಸೊ ಹೀಗಾಗಿ ಷೇರು ಬೈಬ್ಯಾಕ್ಗೆ ಷೇರುದಾರರು ಒಪ್ಪದೇ ಇರುವಂತ ಸಾಧ್ಯತೆ ಹೆಚ್ಚಿದೆ ಅಂತಾನೆ ಹೇಳ್ಬೋದು. 2020ರಲ್ಲಿ ಇದೇ ರೀತಿ ಡಿವಿಡೆಂಡ್ ಮೇಲಿನ ತೆರಿಗೆ ನಿಯಮದಲ್ಲೂ ಕೂಡ ಕೇಂದ್ರ ಸರ್ಕಾರ ಬದಲಾವಣೆ ಮಾಡಿತ್ತು. 2020ಕ್ಕೂ ಮುಂಚೆ ಡಿವಿಡೆಂಡ್ ಪಾವತಿಯನ್ನ ಮಾಡುತ್ತಲ್ಲ ಕಂಪನಿಗಳು, ಆಗಾಗ್ಗೆ ಲಾಭಾಂಶವನ್ನ ಪಾವತಿ ಮಾಡುತ್ತೆ ಷೇರುದಾರರಿಗೆ. ಈ ಲಾಭಾಂಶಕ್ಕೂ ಕೂಡ 2020ಕ್ಕಿಂತ ಮುಂಚೆ ಕಂಪನಿಗಳೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ವು. ಆದ್ರೆ 2020ರ ನಂತರ ಈ ಲಾಭಾಂಶದ ಪಾವತಿ ಮೇಲೂ ಕೂಡ ಷೇರುದಾರರೇ ತೆರಿಗೆ ಪಾವತಿ ಮಾಡುವಂತಾಯ್ತು. ಅದೇ ರೀತಿ ಲಾಭಾಂಶ ನೀಡೋದನ್ನ ಸೀಮಿತಗೊಳಿಸ್ತಾ ಬಂದ್ವು, ಷೇರು ಬೈಬ್ಯಾಕ್ ಮಾಡೋದನ್ನ ಹೆಚ್ಚಿಸ್ಕೊಳ್ತಾ ಬಂದ್ವು. ಇದನ್ನ ಮನಗಂಡಂತಹ ಸರ್ಕಾರ ಈಗ ಶೇರು ಬೈಬ್ಯಾಕ್ ಮೇಲೂ ಕೂಡ ತೆರಿಗೆ ವಿಧಾನವನ್ನ ಬದಲಾವಣೆ ಮಾಡಿದೆ.
ಕೇಂದ್ರ ಬಜೆಟ್ನಲ್ಲೇ ಈ ನಿಯಮವನ್ನು ಪ್ರಸ್ತಾಪಿಸಲಾಗಿತ್ತು.
ಸೊ ಈ ಒಂದು ಹೊಸ ತೆರಿಗೆ ಪದ್ಧತಿಯನ್ನ ಬಜೆಟ್ನಲ್ಲೇ ಪ್ರಸ್ತಾಪ ಮಾಡಲಾಗಿತ್ತು. ಈ ಕಳೆದ ಜುಲೈನಲ್ಲಿ ಕೇಂದ್ರ ಸರ್ಕಾರ ಮಂಡನೆ ಮಾಡಿದಂತಹ ಬಜೆಟ್ನಲ್ಲೇನೆ ಈ ಒಂದು ಹೊಸ ತೆರಿಗೆ ಪದ್ಧತಿ, ಶೇರ್ ಮಾರುಕಟ್ಟೆಗೆ ಸಂಬಂಧಪಟ್ಟ ಹೊಸ ತೆರಿಗೆ ಪದ್ಧತಿಯನ್ನ ಪ್ರಸ್ತಾಪ ಮಾಡಿತ್ತು. ಅಲ್ಲಿ ಪ್ರಸ್ತಾಪ ಮಾಡಿದಂತೆ ಈಗ ಅಕ್ಟೋಬರ್ 1ರಿಂದ ಹೊಸ ತೆರಿಗೆ ಪದ್ಧತಿ ಜಾರಿ ಆಗ್ತಾ ಇದೆ. ನೀವು ಕೂಡ ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋರಾಗಿದ್ರೆ, ನೀವು ಕೂಡ ಶೇರನ್ನು ಖರೀದಿ ಮಾಡೋರಾಗಿದ್ರೆ ಈ ಒಂದು ವಿಚಾರ ನಿಮಗೆ ತಿಳಿದಿರಲೇಬೇಕಾಗತ್ತೆ. ಈ ಎಲ್ಲವನ್ನ ತಿಳಿದು ನೀವು ಶೇರ್ ಮಾರುಕಟ್ಟೆಯಲ್ಲಿ ವಹಿವಾಟು ನಡೆಸಬೇಕಾಗತ್ತೆ.